ಆದ್ರೂ ಕೇರಳದು ರೋಡ್ ಮಾತ್ರ, ಓ ಗಾಡ್, ಅದ್ರಲ್ಲಿ ನನ್ನ ಕಣ್ಣು ಹಿಂಗೆ ಓಡಿಸ್ತಾ ಇರೋದು ನಾನು. ನಾಳೆ ತನಕ ಇದೆ ನಮ್ಮ ಮನೆ. ಬಿತ್ತೆ ಬಿತ್ತೆ ಬಿತ್ತೆ.
ಅಕ್ಕ, ಸ್ವಿಮ್ ಮಾಡಕ್ ಬಿಡ್ತಾರಂತ.
ಬಿಡ್ತಾರಂತ. ಫಸ್ಟ್ ಟೈಮ್ ನಾನು ಬೋಟ್ನ ರೈಡ್ ಮಾಡ್ತಾ ಇದ್ದೀನಿ.
ಓಡಿಸ್ತಿದ್ದಲ್ಲ.
ಓ, ಯಾವಾಗ?
ಎಲ್ಲರೂ ಬೇಜಾರಲ್ಲೇ ಇದ್ರು. ಸೊ ಇವಾಗಲೂ ಬೇಜಾರಾಗಿದ್ದಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಜೈ ಶ್ರೀರಾಮ್. ಆ, ಇವತ್ತು ನಾವು ಅಲಾಪೆಯಲ್ಲಿದ್ದೀವಿ. ಸೊ ನಿನ್ನೆ ಬಂದು ಸ್ಟೇ ಮಾಡಿ, ಆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಬುಕ್ ಮಾಡಿದ್ದೀವಿ. ಆ್ಯಂಡ್ ಇವತ್ತು ಶನಿವಾರ ಅಲ್ವಾ, ಅದಕ್ಕೋಸ್ಕರ ಟೆಂಪಲಿಗೆ ಹೋಗಿ ಬಂದ್ವಿ ಮೂರು ಜನನು. ಅಪ್ಪ ಅಮ್ಮ ಎಲ್ಲ ರೂಮಲ್ಲಿದ್ದಾರೆ. ಸೊ ಇವಾಗ ಒಂದು ಕೆಫೆ ಕಾಣಿಸ್ತು, ತುಂಬ ಬ್ಯೂಟಿಫುಲ್ ಆಗಿತ್ತು. ಸೊ ಆ್ಯಂಬಿಯನ್ಸ್ ಇಷ್ಟ ಆಯಿತು ಅಂತ ಎಂಟರ್ ಆದ್ವಿ. ಆ, ಇನ್ನು ಬ್ರೇಕ್ಫಾಸ್ಟ್ ಆಗಿರಲಿಲ್ವಲ್ಲ ಅಂತ ಆರ್ಡರ್ ಮಾಡಿದ್ವಿ. ಆ್ಯಕ್ಚುಲಿ ಸಕ್ಕತ್ತಾಗಿದೆ, ಒಳ್ಳೆ ನೇಚರ್ ಇಂದ ತುಂಬಿಕೊಂಡಿರೋ.
ಆಕ್ಚುಲಿ ಗೋವಾ ಫೀಲ್ಸ್ ತರ ಇದೆ ಈ ಕೆಫೆ.
ಯಾ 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 ಇನ್ನೇನು ಇಲ್ಲೆಲ್ಲ ಹಿಂಗೆ ಇರುತ್ತೆ. ಸೊ ತುಂಬ ಇಷ್ಟ ಆಯಿತು ಅಂತ ಈ ಒಂದು ಕೆಫೆಗೆ ಬಂದಿದ್ದೀವಿ. ಆರ್ಡರ್ ಮಾಡಿದ್ವಿ ಬ್ರೇಕ್ಫಾಸ್ಟ್. ಸೊ
ಅಷ್ಟೇ.
ಎಲ್ಲ ಹಳೆ ಹಳೆ ಐಟಮ್ಸ್ ಇದೆ. ಅದಕ್ಕೆ ಈ ಈ ಅವತಾರದಲ್ಲಿ ಮೂರು ಜನನು ಕಾಣ್ತಾ ಇರೋದು. <laughs> ನೈಸ್ ಅಲ್ಲ?
ಎಲ್ಲ ಇದನ್ನು ಕಿತ್ಕೊ ಬರ್ತಿದೆ, ಬರೀ ಸ್ನಾನ ಮಾಡೋದೇ ಬೇಡ ದಿನಕ್ ದಿನ ಫುಲ್.
ಎಷ್ಟು ಬಿಸಿಲಿದೆ ಗೊತ್ತಾ? ನಿನ್ನೆ ತರ್ಟಿ ಏಯ್ಟ್ ಇತ್ತು, I think ಇವತ್ತು ಫೋರ್ಟಿ ಇರ್ಬೋದೇನೋ. ನಿನ್ನೆ ಮಳೆ ಬಂತು, ರಾತ್ರಿ ಮಳೆ ಬಂತು. ಆದರೂ ಕೇರಳದು ರೋಡ್ ಮಾತ್ರ, ಓ ಗಾಡ್, ಅದು ಕೊಚ್ಚಿಯಿಂದ ಇಲ್ಲಿಗೆ ಅಲಾಪೆಗೆ ತರ್ಟಿ ಇಲ್ಲ ಅಂದ್ರೆ ಟ್ವೆಂಟಿ, ಸೆಕೆಂಡ್ ಗೇರಲ್ಲೇ ಬಂದಿರೋದು. ಸುಸ್ತಾಗ್ತದೆ ಲಿಟ್ರಲಿ. ನನ್ನ ಕಣ್ಣು ಹಿಂಗೆ ಓಡಿಸ್ತಾ ಇರೋದು ನಾನು. ಪಾಪ ಚೇತು ಒಂದು ಕಾರಲ್ಲಿ ಓಡಿಸಿದ್ರೆ, ಅಪ್ ಅಪ್ಪಂಗೆ ಆಗಲಿಲ್ಲ ಅಂತ ನಾನು ಮಧ್ಯ ಆ, ಮಧ್ಯದಿಂದ ತಗೊಂಡೆ.
ಅಂದ್ರೆ
ಸೊ ಅಲ್ಲಿಂದ ಸೀದಾ ನಾವು ಕೊಚ್ಚಿಗೆ ಬಂದ್ವಿ. ಕೊಚ್ಚಿಯಿಂದ ನಾವು ಇಲ್ಲಿಗೆ ಬರಬೇಕಲ್ಲ, ಚೆನ್ನಾಗಿತ್ತು ರೋಡು. ಬಟ್ ಕೊಚ್ಚಿಯಿಂದ ಇಲ್ಲಿಗೆ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೋಸ್ಕರ ರೋಡು, ಆಮೇಲೆ ಟ್ರಾಫಿಕ್ಕು ಹಾಗೆ ಇತ್ತು.
ಟ್ರಾಫಿಕ್ ಹಂಗೆ ಇದೆ.
ಫೋರ್ಟಿ ಕಿಲೋಮೀಟರ್ಸ್ಗೆ ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ತೋರಿಸ್ತು. ಹೌದು, ನಾನು ನಿನ್ನೆ ಹತ್ತುವರೆಗೆ ಬಂದು ಮಲ್ಕೊಂಡು ಇವತ್ತು ಇವಾಗ ಈ ಅವತಾರದಲ್ಲಿ ಇದೆ. ಸೊ ಇವತ್ತು ಫುಲ್ ಫ್ಯಾಮಿಲಿ ಟೈಮ್. ಬರೀ ನಿನ್ನೆಯಿಂದ ಬರೀ ಟ್ರಾವೆಲ್ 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 ಆಯಿತು. ಇವತ್ತು ಆ್ಯಕ್ಚುಯಲ್ ಫ್ಯಾಮಿಲಿ ಟೈಮ್ ಶುರು.
ಫಸ್ಟ್ ಕೇಕ್ ತಗೋಬಿಡ್ ನೀನು.
ಇದು ನಂಗೊಂಚೂರು.
ಅಕ್ಕ, ನಿನ್ ಕೇಕ್ ಬೇಡ್ವಾ?
ಆಮೇಲೆ ಆಮೇಲೆ ತಿಂತೀನಿ.
ಅದ್ ನೀನ್ ಯಾರಿಗೂ ಕೊಡಲ್ಲ, ನಂಗೆ ಗೊತ್ತಾಯ್ತು.
ಟೇಸ್ಟ್ ನೋಡ್ಲಾ ಹೇಗಿದೆ ಅಂತ.
You want butter or jam?
ಚೆನ್ನಾಗಿದೆ. ಹ್ಞೂ, ಸಕ್ಕತ್ತಾಗಿದೆ. ಟೇಸ್ಟ್ ಮಾಡಿ.
ಇವಳು ಬೆಳಗ್ಗೆನೆ ಶಪಥ ಮಾಡಿ ಬಂದಿದ್ಲು, ನಾನು ಕೇಕ್ ತಿನ್ನೋದೇ ಇಲ್ಲ ಕೇಕ್.
ಹೇಳಕ್ಕಿಲ್ಲ ಬಿಡ.
Good, ಆಕ್ಚುಲಿ ಗುಡ್.
ಸಕ್ಕತ್ತಾಗಿದೆ.
ನಾವು ಅಚಾನಕ್ಕಾಗಿ ಅಚಾನಕ್ಕಾಗಿ ಕೆಫೆಗೆ ಬಂದ್ವಿ, but it is really good. ಏನು ಕೆಫೆ ಹೆಸರು?
ಅರೋಮಾ.
ಬೋರ್ಮಾ ಅಂತ ಆ, ಹನುಮಂತನ ಟೆಂಪಲ್ ಆಪೋಸಿಟ್ ಇದೆ. You guys, you can try.
ಸಕ್ಕತ್ತಾಗಿದೆ.
ನಿಜವಾಗ್ಲೂ ಚೆನ್ನಾಗಿದೆ.
ನಾನು ಕೇಕೆ ತಿನ್ನಲ್ಲ ಆ್ಯಕ್ಚುಲಿ ಆಗಿ ಹೇಳ್ಬೇಕು ಅಂದ್ರೆ. I love it, ಮಸ್ತ್.
ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ರೂಮಿಗೆ ಹೋಗಬೇಕು. ಆ್ಯಂಡ್ ಇವರಿಬ್ಬರು ಸಪ್ಪಗಾಗಿದ್ದಾರೆ, ಏನಕ್ಕೆ ಅಂತ ಕೇಳೋಣ ಅಂತ ಅಂದ್ಕೊಂಡ್ರೆ ಕೇಳಬಾರ್ದು ಅಂತ ಅನಿಸ್ತು.
ಯಾಕೆಂದ್ರೆ ಈಗ ಶೆಕೆ ಹೊಡಿತೈತೆ ಅಂತ ಗೊತ್ತಿದ್ರು ನೀನು ಗಾಡಿ ಸ್ಟಾರ್ಟ್ ಮಾಡ್ದಂಗಿದ್ರೆ ನಿಂಗೆ ಹೊಡಿಬೇಕಾ ಬೇಡವಾ?
ಸಾರಿ ಗೈಸ್, ಮರ್ತುಬಿಟ್ಟೆ.
ಸತ್ತು ಹೋಗಂಗೆ ಆಗ್ತಿದೆ ಇಲ್ಲಿ.
ಚಲೋ. ಚೆನ್ನಾಗಿತ್ತು ಕೆಫೆ ಇದೆ ಗೈಸ್ ಕೆಫೆ.
ನಡಿಯೇ ಹಾಕೋ.
ನೀವೇನಾದರೂ ಅಲಾಪೆಗೆ ಬಂದರೆ ಪ್ಲೀಸ್ ವಿಸಿಟ್, ಓಕೆನಾ? ಇದೇನು ಯಾವುದೇ ಥರದ ಪ್ರಮೋಷನ್ ಅಲ್ಲ, ನನ್ನ ಅನಿಸಿಕೆ ಹೇಳ್ತಾ ಇರೋದು. ಎಲ್ಲದಕ್ಕೂ ಪ್ರಮೋಷನ್ ಪ್ರಮೋಷನ್ ಅಂತ ಹೇಳ್ಬೇಡಿ ಪ್ಲೀಸ್. ಆಫ್ ಆಫ್ ಕರೋ ಬಾಬಾ.
ಆಂಟಿ, ಇಲ್ಲೇ ಇದೀವಿ, ಒಂದು ಟೂ ಮಿನಿಟ್ಸ್ ಬಂದ್ವಿ.
ಅಲ್ಲ, ಅಲ್ಲಿಗೆ ಅಥವಾ ಇಲ್ಲೇ ಇರೋದು ಅಂತ.
ಇಲ್ಲ ಇಲ್ಲ, ಬಂದ್ವಿ, ಇಲ್ಲ ಎರಡ್ ನಿಮಿಷ ದೂರದಲ್ಲಿದ್ದೀವಿ.
ಓಕೆ, ಯಾವಾಗ್ಲೂ ಆರೇ ನಿಮಿಷ ಅಂತ ಹೇಳೋಗಿದ್ದೆ.
ಇಲ್ಲಿ ಎರಡೇ ನಿಮಿಷ, ಇವಾಗ ಆರು ಇಲ್ಲ.
ಬೋಟ್ ಸ್ಟೇ ಹೆಂಗೆ ಅಂದರೆ ಒನ್ ಡೇ ಇರುತ್ತೆ, ಆಮೇಲೆ ಶಿಕಾರ್ ರೈಡ್ ಇರುತ್ತೆ. ನಾವು ತಗೊ ತೊಗೊಂಡಿರೋದು boat stay. So twenty five thousand ಆಯಿತು ಇಷ್ಟು ಜನಕ್ಕೆ. ಲೆವೆನ್ ಮೆಂಬರ್ಸ್ ಇದ್ದೀವಿ. ಸೊ ಟ್ವೆಲ್ಲಿಗೆ ಚೆಕ್ ಇನ್ ಆಗುತ್ತೆ, ನಾಳೆ ಬೆಳಗ್ಗೆ ಚೆಕ್ಔಟ್ ಆಗುತ್ತೆ. ತಿಂಡಿ, ಊಟ, ಸ್ನ್ಯಾಕ್ಸ್ ಮತ್ತು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ. ಸೊ ಇಷ್ಟು ಪ್ಯಾಕೇಜಲ್ಲಿ ಬರುತ್ತೆ. ಆ್ಯಂಡ್ ಇನ್ ಕೇಸ್ ಏನಾದರೂ ಶಿಕಾರ್ ರೈಡು, ಬೋಟು, ಕಯಾಕಿಂಗ್ ಏನಾದ್ರು ಮಾಡಬೇಕು ಅಂದರೆ ಅದೆಲ್ಲ ಎಕ್ಸ್ಟ್ರಾ ಆಗುತ್ತೆ. ಆ್ಯಂಡ್ ಇವತ್ತು ಶನಿವಾರ, ಸ್ವಲ್ಪ ಜಾಸ್ತಿ ಜನ ಇದ್ದಾರೆ ಆ್ಯಂಡ್ ಅಮೌಂಟು ಜಾಸ್ತಿ ಇರುತ್ತೆ. ಸೊ ಏನಾದ್ರು ಪ್ಲ್ಯಾನ್ ಮಾಡಿದ್ರೆ ವೀಕೆಂಡ್ಸಲ್ಲಿ ಮಾತ್ರ ಬರ್ಬೋದು. ಚೆನ್ನಾಗಿದೆ ಅಲ್ಲ ಲೊಕೇಶನು?
ಪ್ರೈಸಸ್ ಪ್ರೈಸಸ್ ನಾರ್ಮಲ್ ಇರುತ್ತೆ, because ಇದು ಲಾಂಗ್ ವೀಕೆಂಡ್ ಅಲ್ಲ ಅಂತ ಸ್ವಲ್ಪ ಜಾಸ್ತಿ.
ಯಾ, ಆ್ಯಂಡ್ ಇವತ್ತೇನೋ ಫೆಸ್ಟಿವಲ್ ಇದೆ ಇಲ್ಲಿ, ಈಸ್ಟರಾ?
ಈಸ್ಟರ್ ಇವತ್ತು. ಹ್ಮ್ ನಿನ್ನೆ ಗುಡ್ ಫ್ರೈಡೆ, ಇವತ್ತು ಈಸ್ಟರ್.
Easter, okay. ನಾಳೆ ತನಕ ಇದೆ ನಮ್ಮ ಮನೆ. ಅವರಿಬ್ಬರು ಏನೋ ಮರೆತರು ಅಂತ ಹೋಗಿದ್ದಾರೆ. ಆ್ಯಂಡ್ ನಾನಿವಾಗ ಹೋಗ್ತೀನಿ. ವಿಡಿಯೋ ಮಾಡ್ರೋ.
ಹುಷಾರು ಅಕ್ಕ, ಬಿದ್ದೆ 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 ಬಿದ್ದೆ. ಅಯ್ಯೋ ಅಯ್ಯೋ,
ಏನು ಬೇಕು? ಹಾಂ, ಯಾ, thank you. So ಇದು ನಮ್ಮ ಮನೆ, ಚೆನ್ನಾಗಿದೆ ಅಲ್ಲ?
ಸಖತ್ತಾಗಿದೆ. ಮೇಲಿನ್ನ ಸಖತ್ತಾಗಿದೆ.
ಹ್ಞೂ
ಹ್ಮ್ ಮೇಲಿದೆ.
ಹೌದಾ? ಮೇಲೆ ಬಾಲ್ಕನಿ ಇದೆಯಾ?
ಹಾ
ಸೊ ಇದು ಮಿರರ್ ಆ್ಯಂಡ್ ಬಾತ್ರೂಮ್ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ಚಿಕ್ಕದಾಗಿ.
ಹ್ಮ್
ಆಕ್ಚುಲಿ ನಾವು ಫಸ್ಟ್ ಟೈಮ್ ಬಂದ್ವಲ್ಲ, ಅದು ಚಿಕ್ಕ ಬೋಟು ಆಯ್ತಾ, ಬರೀ ಎರಡೇ ರೂಮ್ ಇದ್ದಿದ್ದು. ಫ್ಯಾಮಿಲಿಗೆ ಅಲ್ಲ, ಇಡೀ ಸ್ಪೇಸ್ ನಾವು ಯೂಸ್ ಮಾಡ್ಕೋಬಹುದು. ಆ್ಯಂಡ್ ಮೇಲ್ಗಡೆ ಬಾಲ್ಕನಿ ಇದೆ, ಆಮೇಲೆ ತೋರಿಸ್ತೀನಿ. ಆ್ಯಂಡ್ ಫಸ್ಟ್ ರೂಮು, ಎರಡು ರೂಮು
ಅಷ್ಟೇ. ಅದು ಕಿಚನ್ನು.
ಅಂಡ್ ಇಲ್ಲೊಂದು
ಅಕ್ಕ, ಸ್ವಿಮ್ ಮಾಡಕ್ ಬಿಡ್ತಾರಂತೆ.
ಬಿಡ್ತಾರಂತ?
ಹಾ, ಬಟ್ ಸ್ವಿಮ್ ಮಾಡಕ್ ಗೊತ್ತಿರ್ಬೇಕು.
ಓಕೆ, ತುಂಬಾ ಆಳ ಇದೆಯಂತ.
ಸಖತ್ತಿದೆ. ಶಾರ್ಕ್ ಇದೆ.
ಮೇಲೆ ಮೇಲೆ ನಿಮಗೆ ತೋರಿಸ್ತೀನಿ.
ಇಲ್ಲ.
ಮೇಲ್ಗಡೆ ಡೈನಿಂಗ್ ಏರಿಯಾ, ಲೈಕ್ ಊಟ ತಿಂಡಿ ಆಮೇಲೆ ಚಿಲ್ ಔಟ್ ಮಾಡೋಕ್ಕೆ ಚೆನ್ನಾಗಿದೆ.
ಹಾ.
ನೈಸ್.
ಹಾ. ಈಗ ಹರಸಾಹಸ ಮಾಡ್ತಾ ಇದ್ದಾಳೆ ಸಾಕ್ಷಿ. ಆ. ತಡಿಯಾಕ ಬಾ.
ಕೊಡು.
ತಡಿ.
ಚೆನ್ನಾಗಿದೆಯಾ? ಹ್ಞೂ ಓಕೆ.
ಚಪಾತಿ ಇದೆ.
ಪನ್ನೀರ್ ಇಲ್ಲಂತ.
ಪನ್ನೀರ್ ಆತು.
ಮತ್ತೆ ಇದು ಡೆಸರ್ಟ್ ಏನಿಲ್ಲ, ಸ್ವೀಟ್ಸ್?
ಸ್ವೀಟ್ಸ್ ಇಲ್ಲೆಲ್ಲ ಮಾಡಲ್ಲ, ಈ ಕಡೆ ಸೈಡ್ ಮಾಡಲ್ಲ. ಆಮೇಲೆ ಕೊಡ್ತಾರೆ.
ವೇಟ್ ಇದ್ದಾಳೆ ಅಂತ ಇಲ್ಲ ಹಾಕೊಂಡಿದ್ದಾರೆ ಅವರು.
ಸರಿ, ಆಯ್ತು. ಇರ್ಲಿ, ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಬನ್ನಿ. ನೈ ಚಾಹಿಯೆ.
ಪಕಡ್ ಪಕಡ್ ಪಕಡ್.
ಕ್ಲಿಕ್ ಮಾಡ್ದ?
ಕ್ಲಿಕ್ ಆಯ್ತು.
ಇನ್ನೊಂದು.
ಹೋಗ ಅವ್ಯಾಸ್.
ಇಲ್ಲಿ ಮತ್ತೆ ಬರ ಚಿಂಬಲಕ.
ಕ್ಲಿಕ್.
ಒಂದೊಂದ್ ಕಡೆ ಕಾಣ್ತಿರಲ್ಲ.
Click done.
ಇವ್ರು ನೋಡಿ, ಇವ್ರನ್ನ ಅವ್ ನೋಡಿ, ಅವನಂತೂ ಏನ್ಲಾ ನನಗೆ ಇಂಥ
ಹೊಟ್ಟೆ ಎಷ್ಟು ಉರಿಸ್ತಾರ ಅಣ್ಣ.
ಅಣ್ಣ, ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾ ಇದ್ದಾರೋ ಅಣ್ಣ, ಬಾರೋ.
ಫಾರ್ the ಫಸ್ಟ್ ಟೈಮ್ ನಾನು ಬೋಟ್ನ ರೈಡ್ ಮಾಡ್ತಾ ಇದ್ದೀನಿ.
ಚಲೋ.
ಇದು ಗೇರ್ ಅಲ್ವೇ?
ಬ್ರೇಕ್ ಅದು.
ಬ್ರೇಕಾ? ಸರಿ, ಓಕೆ. ಹಾಂ ಹಾಂ done done done.
Accelerator.
So left ಅಂದರೆ ರೈಟಿಗೆ ಹೋಗುತ್ತೆ, ರೈಟ್ ಅಂದರೆ ಲೆಫ್ಟಿಗೆ ಹೋಗುತ್ತೆ, ಅಪೋಸಿಟ್ ಡೈರೆಕ್ಷನಲ್ಲಿ ಹೋಗುತ್ತೆ. And experience was amazing. What
Nothing, ನಾನು ಮಾಡಿದ್ದೀನಿ ಆಲ್ರೆಡಿ.
ಗೊತ್ತು, ಚೇತು ಫಸ್ಟ್ ಟೈಮ್ ಅವಳು ಬಂದಾಗ ಮಾಡಿದ್ಲು, ನಾನು ಮಾಡಿರಲಿಲ್ಲ, ಏನೋ ಸಿಟ್ ಮಾಡ್ಕೊಂಡು ಮಾಡಿರಲಿಲ್ಲ. ಇವತ್ತು ಮಾಡ್ತಾ ಇದ್ದೀನಿ. ಅದು ಸೀರೆ ಹಾಕೊಂಡು ಆ ಫೀಲ್ಸೇ ಬೇರೆ ಗೊತ್ತಾ? ಸಾರಿ
ಅಲ್ಲಿಬ್ರು ಹಿಂದ್ಗಡೆ ಜಗಳ ಆಡ್ತಿದ್ದಾರೆ ಅಪ್ಪ ಅಮ್ಮ.
ಅಪ್ಪ, ಬರ್ತೀನಪ್ಪ, ಓಡಿಸ್ತೀಯಾ? ಓಡಿಸ್ತೀಯಾ? ಬಾ, ಓಡಿಸ್ಬಾ, ಬಾರಪ್ಪ. ಏನಿಲ್ಲ, ಲೆಫ್ಟ್ ರೈಟು ಅಷ್ಟೇ.
ಅದು ಗೊತ್ತು ಬೇಡ, ಇದೆ ನಾನು ಮುಂಚೆ ಎಲ್ಲ ಓಡಿಸ್ತಿದ್ದೆಲ್ಲ.
ಓ, ಯಾವಾಗ? ಮುಂಚೆ ಮುಂಚೆಲ್ಲ ಓಡಿಸ್ತಿದ್ರಂತೆ ಅಂಕಲ್, ಯಾವಾಗ?
ಲೆಫ್ಟ್ ಹಿಂಗೆ ಕಟ್ಟಿ ಕಟ್ಟಿ.
ಬಾರೋ, ನಿಂಗ್ ಬರುತ್ತೆ ತಾನೆ, ಮಾಡು. ಯಾಕೆ ನಿಮ್ಮ ಅಕ್ಕನ ಜೊತೆ ಮಾತ್ರ ಮಾಡ್ಬೇಕಾ?
ಇದೊಂಚೂರು ಅರೇಂಜ್ ಮಾಡಬೇಕು ಎಲ್ಲ. ಆವಾಗಲೇ ವೀಡಿಯೋ ಮಾಡೋಕ್ಕೆಲ್ಲ ತೆಕ್ಕೊಂಡಿದ್ದೆ, ಫುಲ್ ಟಯರ್ಡ್ ಆಗಿದೆ. ಸೊ ಎಲ್ಲ ಮೇಲ್ಗಡೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇವಾಗ ಫ್ರೆಶ್ ಅಪ್ ಆಗಿ ನಾನು ಆ್ಯಂಡ್ ಮಕ್ಕಳೆಲ್ಲ ಕಾಯ್ತಿದ್ದಾರೆ ನಾನು ಬರಲಿ ಅಂತ. ಸೊ ಇವಾಗ ಹಾಂ ಬಂದೆ ಬಂದೆ ಹಾಂ ಬಂದೆ ಬಂದೆ ಬಂದೆ.
ಅಲ್ಲಿ ಡ್ಯಾನ್ಸ್ ಮಾಡಕ್ ಕರೀತಿದ್ದಾರೆ, ಬನ್ನಿ ಅಕ್ಕ.
ಸೊ ಚೇತು ಅವಳು ಎಡಿಟ್ ಮಾಡ್ತಾ ಇದ್ದಾಳೆ. ಹ್ಞೂ ಇಲ್ಲ ಇಲ್ಲ
ಯೂಟ್ಯೂಬ್ ಮಾಡ್ತಾ ಇದೆಯಾ?
ಹ್ಞೂ ಸೊ
ಯೂಟ್ಯೂಬ್ ಮಾಡ್ತಾ ಇದೆಯಾ? ನೋಡಿ ಎಷ್ಟು ಕಷ್ಟಪಟ್ಟು
ಸಾಕು ಸಾಕು. ನನ್ನ ಅಮೆಝಾನ್ ಬ್ಲಾಗ್ ಬರ್ತಾ ಇದೆ ನೋಡಿ ಗೈಸ್. ಈ ಡ್ರೆಸ್ ಸಖತ್ ಇಷ್ಟ ಆಯಿತು. ಈ ಡ್ರೆಸ್ ಪರ್ಪಲ್ ಕಲರ್. ಬಾ ಬೇಗ ಬಾ, ಮೇಲ್ಗಡೆ ಎಲ್ಲ ಕಾಯ್ತೀಯ, ನಾನು ಹೋಗಿರ್ತೀನಿ. ಮಿಸ್ ಲೇಡಿ
ನಾನು ಹಿಂಗ್ ಹೋಗ್ತೀನಿ.
ಚೆನ್ನಾಗಿದೆ ಅಲ್ಲ ಪೇಂಟಿಂಗ್? ಈ ಮೂತಿ ಒಂಥರ ಆಯಿತು ಅಷ್ಟೇ, ಬಿಟ್ಟರೆ ಚೆನ್ನಾಗಿದೆ. ಯಾ ರಾತ್ರಿ ಊಟ ಚಪಾತಿ, ಬೆಂಡೆಕಾಯಿ ಪಲ್ಯ ಆ್ಯಂಡ್ ಪನ್ನೀರ್ ಮಸಾಲ. ಸೊ ಅದೇನು ಅಂತ ಗೊತ್ತಿಲ್ಲ.
ನಾವು ಬೇರೆ ವಿಡಿಯೋನೆಲ್ಲ ನೋಡಿದ್ವಿ.
ಎಲ್ಲರೂ ದಾಲ್ ಅದು.
ಯಾರ್ದು?
Very very good morning. ಇವಾಗ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ನಾವು ಬೇಗ ನೈನ್ ಓ ಕ್ಲಾಕಿಗೆ ಚೆಕ್ಔಟ್ ಮಾಡಬೇಕು. ಆ್ಯಂಡ್ then ನಾವು ಇವತ್ತು ಸೀದಾ ವಾರ್ಕಳಕ್ಕೆ ಹೋಗ್ತಾ ಇದ್ದೀವಿ. ನಾನು ಇದು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು ವಾರ್ಕಳಕ್ಕೆ. ಇದೆಲ್ಲ ನಾನು ಆಲ್ರೆಡಿ ನೋಡಿದ್ದೆ ಈ ಜಾಗ ಎಲ್ಲ. So Varkala special. And okay, ಇವಾಗ ಎಂಟ್ರಿ ಅಕ್ಕಂದು. ನಾವೆದ್ದು ಕೆಲಸ ಮಾಡಿ ಪಕ್ಕದ ಊರಿಗೆ ಹೋಗಿ ಬಂದ್ವಿ ಗೊತ್ತಾ? ಇಷ್ಟು ಸುಮ್ಮ ಮಲ್ಕೋಗು.
ಕಷ್ಟ ಗೊತ್ತಾ ನಮ್ಮ ಜೀವನ.
ಅಯ್ಯೋ ಅಯ್ಯೋ ಅಯ್ಯೋ, ತುಂಬ ಕಷ್ಟ ಬಿಡಪ್ಪ.
ನಾವು ಇಲ್ಲಿ ಡೈಲಿ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಮೀನು ಹಿಡಿಯೋಕೆ ಇದನ್ನೆಲ್ಲ ಮಾಡಬೇಕು.
ಹ್ಞೂ ಹಿಡಿಯೋಕ್ಕೆ ಹ್ಞೂ
ನಾಳೆಯಿಂದ ಇರಲ್ವಲ್ಲ. ಸುಮ್ಮನೆ. ಇಲ್ಲ, ಸಾಕದು ಸತ್ತಾದ್ಮೇಲೆ. ಯಾರಕ್ಕ ಬರ್ತೆ, ನಾನು ಹೇಳ್ಕೊಡ್ತೀನಿ. ಹ್ಞೂ ಹಾಂ.
ಸೊ ಇದು ನಮ್ಮ ಬಾಲ್ಕನಿ. ನಾನು ನಿಮಗೆ ತೋರಿಸೇ ಇಲ್ಲ, ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ.
ಅದೇ ಇದೊಂದು ಮ್ಯಾಟರೇ ಗೊತ್ತಿಲ್ಲ ನನಗೆ.
ಹೌದು,
ಇಲ್ಲಾಂದ್ರೆ ನಿನ್ನೆ ರಾತ್ರಿ ಇಲ್ಲೇ ಮಲ್ಕೋಬೋದು.
ಚಂದ ಇತ್ತು ಇಲ್ಲಿ, ಕ್ಯೂಟ್ ಆಗಿದೆ.
ನೋಡಿ, ಎಕ್ಸರ್ಸೈಸ್ ಮಾಡ್ಬೋದು. ಎಕ್ಸರ್ಸೈಸ್.
ಹೋಗ್ತಾ ಇದ್ದೀವಿ, ಇನ್ನೇನು ಟೆನ್ ಮಿನಿಟ್ಸಲ್ಲಿ ನಮ್ಮ ಪಾರ್ಕಿಂಗ್ ಲಾಟ್ ಬರುತ್ತೆ. ಮುಗೀತು. ಒಂದು ದಿನ ಹೇಗೆ ಕಳೀತು ಅಂತಲೇ ಗೊತ್ತಿಲ್ಲ. ಆ್ಯಕ್ಚುಲಿ ತುಂಬಾ ಎಂಜಾಯ್ ಮಾಡಿದ್ವಿ ಫ್ಯಾಮಿಲಿ ಎಲ್ಲರೂ ಸೇರಿ. After very very long time ಅಂತ ಅನಿಸುತ್ತೆ ಈ ಥರ ಒಂದು ಹೊರ್ಗಡೆ ಬಂದು ಟೈಮ್ ಸ್ಪೆಂಡ್ ಮಾಡಿ. ಸೊ ತುಂಬ ದಿನ ಆಗೋಗ್ಬಿಟ್ಟಿತ್ತು, ಎಲ್ಲರೂ ಬೇಜಾರಲ್ಲೇ ಇದ್ದರು. ಸೊ ಇವಾಗಲೂ ಬೇಜಾರಾಗಿದ್ದಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ
ಏನು ಮಾಡಕ್ಕಾಗಲ್ಲ, ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋದ್ರೆ ಚೆನ್ನಾಗಿ.
ಏಯ್ ಸುಮ್ಮನಿರ, ನಾನು ಏನೋ ಹೇಳಿದ್ರೆ ಇನ್ನೇನೋ ಹೇಳ್ತಾನೆ ಇವನು. ಇಷ್ಟೇ.
ಇಲ್ಲೇ ಮಾಡ್ಕೊಂಡು ಎಲ್ಲ ಫ್ಯಾನ್ ಎಲ್ಲ ಇದು ಮಾಡಿದ್ರಲ್ಲಿ.
ಬೋಟ್ ಹೌಸ್ ಮುಗೀತು. ಎಲ್ರು ಹೆಂಗ್ ಎಂಜಾಯ್ ಮಾಡಿದ್ರಿ? ಚೆನ್ನಾಗಿತ್ತಷ್ಟೇ? ನೋನಾ? ಯಾಕೆ?
ಒಂಚೂರು ನೆಟ್ಟಗಿರೋ ಊಟ ಕೊಡಲ್ಲ ಇದಕ್ಕೆಲ್ಲ.
ಹೌದು, ಅದೊಂದ್ ಸ್ವಲ್ಪ ಬೇಜಾರಿದೆ ಆಯ್ತಾ. ಹೌದು, ಆಕ್ಚುಲಿ ಫುಡ್ಡಿನ ಸ್ವಲ್ಪ ಹಿಂಸೆ ಆಯ್ತು. ತಡೀರೋ, ಮಾತಾಡಕ್ ಬಿಡ್ರೋ, ತಡಿಯವ. ಫುಡ್ಡಿನ ಸ್ವಲ್ಪ ಹಿಂಸೆ ಆಯ್ತು, ಸ್ವಲ್ಪ ಏನ್ ಜಾಸ್ತಿನೇ ಹಿಂಸೆ ಆಯ್ತು.